ಸ್ನೇಹಿತರೆ ನಮಸ್ಕಾರ. ನಾವು ಚಿಕ್ಕವರಿದ್ದಾಗ ಒಂದು ಆಟ ಆಡ್ತಾ ಇದ್ವಿ, ಕಳ್ಳ ಪೊಲೀಸ್ ಅಂತ. ನಾಲ್ಕು ಜನ ಚೀಟಿಯಲ್ಲಿ ಹೆಸರು ಬರೆಯೋದು, ರಾಜ ರಾಣಿ ಕಳ್ಳ ಪೊಲೀಸ್. ಆ ಚೀಟಿನ ಒಬ್ಬೊಬ್ಬರು ತಗೋಬೇಕು. ಯಾರಿಗೆ ಪೊಲೀಸ್ ಹೆಸರಿನ ಚೀಟಿ ಬರುತ್ತೋ ಅವರು ಕಳ್ಳ ಚೀಟಿ ಯಾರಿಗೆ ಬಂದಿದೆ ಅಂತ ಕಂಡುಹಿಡಿಬೇಕು. ಹೀಗೆ ಕಳ್ಳ ಪೊಲೀಸ್ ಆಟ ಆಡೋದು. ಕಳ್ಳ ಪೊಲೀಸ್ ಅನ್ನೋ ಥಿಂಕಿಂಗ್ ನಮಗೆ ಬಾಲ್ಯದಿಂದಲೇ ಬಂದಿರುತ್ತೆ. ಪೊಲೀಸರು ಅಂದರೆ ನಮಗೆ ರಕ್ಷಣೆ ಕೊಡೋರು, ಕಾನೂನು ಸುವ್ಯವಸ್ಥೆನ ಕಾಪಾಡೋರು. ನಮಗೆ ಏನಾದರೂ ಸಮಸ್ಯೆ ಆದರೆ ಪೊಲೀಸ್ ಹತ್ರ ಹೋಗಬಹುದು ಅನ್ನೋ ಯೋಚನೆ ನಮಗೆ ಇರುತ್ತೆ. ಆದರೆ ಈಗಿನ ಪರಿಸ್ಥಿತಿ ಹೇಗಿದೆ ಅಂದರೆ ಪೊಲೀಸರೇ ಕಳ್ಳರಾಗ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯಲ್ಲೇ ಕಳ್ಳರು ಜಾಸ್ತಿ ಆಗ್ತಾ ಇದ್ದಾರೆ. ಇದನ್ನು ನಾನು ಸುಮ್ಮನೆ ಆರೋಪ ಮಾಡೋಕೆ ಅಂತ ಹೇಳ್ತಾ ಇಲ್ಲ. ಯಾಕಂದರೆ ಕಳೆದ ಹತ್ತು ತಿಂಗಳಲ್ಲಿ, ಕೇವಲ ಹತ್ತು ತಿಂಗಳಲ್ಲಿ ಕರ್ನಾಟಕದ ಪೊಲೀಸ್ ಇಲಾಖೆಯಲ್ಲಿ ನೂರ ಇಪ್ಪತ್ನಾಲ್ಕು ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. ಇವರೆಲ್ಲ ಸಸ್ಪೆಂಡ್ ಆಗಿರೋದು ಯಾಕೆ ಅಂದರೆ ಇವರೆಲ್ಲರೂ ಕ್ರೈಮ್ ಆಕ್ಟಿವಿಟೀಸಲ್ಲಿ ಭಾಗಿಯಾಗಿದ್ದಾರೆ. ಅಂದರೆ ಕಳ್ಳರು, ದರೋಡೆಕೋರರು, ಡ್ರಗ್ಸ್ ದಂಧೆ ಮಾಡೋರು, ಲಂಚ ಪಡೆಯೋರು, ಇಂಥವರ ಜೊತೆ ಪೊಲೀಸರು ಶಾಮೀಲಾಗಿದ್ದಾರೆ ಅನ್ನೋದು ಬೇರೆ ಬೇರೆ ಕೇಸ್ಗಳಲ್ಲಿ ಗೊತ್ತಾಗಿದೆ. ಅದಕ್ಕೆ ಇಷ್ಟು ಅಂದರೆ ನೂರ ಇಪ್ಪತ್ನಾಲ್ಕು ಪೊಲೀಸರನ್ನ ಪೊಲೀಸ್ ಇಲಾಖೆ ಅಮಾನತು ಮಾಡಿದೆ. ರೀಸೆಂಟ್ ಆದ ಒಂದು ಕೇಸ್ನ ನೋಡೋಣ. ಇತ್ತೀಚೆಗೆ ಬೆಂಗಳೂರಿನ ಜಯನಗರದಲ್ಲಿ ಒಂದು ಬ್ಯಾಂಕ್ನ ಎ ಟಿ ಎಂಗೆ ಹಾಕಬೇಕಾಗಿದ್ದ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿನ ಒಂದು ತಂಡ ದರೋಡೆ ಮಾಡ್ಕೊಂಡು ಹೋಗಿದೆ. ತುಂಬಾ ಸಕ್ಸಸ್ಫುಲ್ ಆಗಿ ಸಿನಿಮೀಯ ಶೈಲಿಯಲ್ಲಿ ಈ ಕೆಲಸನ ಮಾಡಿದ್ದಾರೆ. ಈ ಹಣನ ಸಿ ಎಂ ಎಸ್ ಅನ್ನೋ ಏಜೆನ್ಸಿ ವ್ಯಾನ್ ನಲ್ಲಿ ತಗೊಂಡು ಹೋಗ್ತಾ ಇತ್ತು. ಆ ಹಣನ ಕದಿಯೋಣ ಅಂತ ಕೆಲವರು ಪ್ಲಾನ್ ಮಾಡ್ತಾರೆ. ಪ್ಲಾನ್ ಪ್ರಕಾರನೇ ಹಣವನ್ನ ದರೋಡೆ ಮಾಡಿದ್ದಾರೆ. ಈ ಕೇಸ್ನ ಪೊಲೀಸರು ತನಿಖೆ ಮಾಡಿದ ಆರಂಭದಲ್ಲೇ ಗೋವಿಂದಪುರ ಪೊಲೀಸ್ ಸ್ಟೇಷನ್ನ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್ ಭಾಗಿಯಾಗಿರೋದು ಗೊತ್ತಾಗುತ್ತೆ. ಮೀಡಿಯಾದವರಿಗೆ ಈ ವಿಷಯ ಗೊತ್ತಾದಾಗ ಪೊಲೀಸರ ಹತ್ರ ಸುದ್ದಿಗೋಸ್ಕರ ವಿಚಾರಣೆ ಮಾಡಿದ್ದಾರೆ. ಆದ್ರೆ ಸೀನಿಯರ್ ಪೊಲೀಸ್ ಆಫೀಸರ್ಗಳೇ ಈ ವಿಷಯದ ಬಗ್ಗೆ ಮಾಹಿತಿ ಕೊಡ್ಲಿಲ್ಲ. ಯಾಕಂದ್ರೆ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರುತ್ತೆ, ಬೇಡ ಅಂತ. ಆದ್ರೆ ತನಿಖೆ ಮಾಡ್ತಾ ಮಾಡ್ತಾ ಗೊತ್ತಾಗಿದ್ದು ಏನು ಅಂದ್ರೆ, ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್ ಇವನೇ ಇಡೀ ದರೋಡೆಯ ಪ್ಲಾನ್ ಅನ್ನ ಸಿದ್ಧ ಮಾಡಿರೋದು. ಸಿ ಎಂ ಎಸ್ ಏಜೆನ್ಸಿಯಲ್ಲಿ ಮುಂಚೆ ಒಬ್ಬ ಕೆಲಸ ಮಾಡ್ತಾ ಇದ್ದ ಮಾಜಿ ಉದ್ಯೋಗಿ ಕ್ಸೇವಿಯರ್ ಅಂತ. ಈ ಕ್ಸೇವಿಯರ್ ಮತ್ತು ಅಣ್ಣಪ್ಪ ನಾಯ್ಕ್ ಇಬ್ರು ಸ್ನೇಹಿತರು. ಇವರಿಬ್ರು ಸೇರ್ಕೊಂಡೆ ಈ ಪ್ಲಾನ್ ನ ರೆಡಿ ಮಾಡಿರೋದು. ಅಣ್ಣಪ್ಪ ನಾಯ್ಕ್ ಗೋವಿಂದಪುರ ಪೊಲೀಸ್ ಠಾಣೆಯಲ್ಲಿ ಬೀಟ್ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾ ಇದ್ದ. ಈ ಹಿಂದೆ ಕ್ರೈಮ್ ವಿಭಾಗದಲ್ಲಿ ಕೂಡ ಇವನು ಕೆಲಸ ಮಾಡಿದ್ದ. ಆ ಅನುಭವ ಇವನಿಗೆ ಇತ್ತು. ಈ ಕೇಸ್ ಆದ್ಮೇಲೆ ಅಣ್ಣಪ್ಪ ನಾಯಕನ ಸಸ್ಪೆಂಡ್ ಮಾಡಿದ್ದಾರೆ. ಇವರೆಲ್ಲ ಸೇರಿ ಮೂರು ತಿಂಗಳು ಪ್ಲಾನ್ ಸಿದ್ಧ ಮಾಡಿದ್ದಾರೆ. ಹದಿನೈದು ದಿನ ಎಲ್ಲ ಸ್ಥಳಗಳಿಗೆ ಭೇಟಿ ನೀಡಿ ಚೆಕ್ ಮಾಡಿದ್ದಾರೆ. ಎಲ್ಲೆಲ್ಲಿ ಸಿ ಸಿ ಟಿ ವಿ ಇದೆ ಅಂತಲೂ ನೋಡ್ಕೊಂಡಿದ್ದಾರೆ.
ಸಿಕ್ಕ ಹಾಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ವಾಟ್ಸ್ಆ್ಯಪ್ನಲ್ಲಿ ಮೆಸೇಜ್ ಕಳಿಸ್ಕೊಂಡು ಮಾತಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೊನೆಗೆ ಸಿಕ್ಕ ಹಾಕೊಂಡಿದ್ದಾರೆ. ಈ ಕೇಸ್ನಿಂದ ಪೊಲೀಸ್ ಇಲಾಖೆಗೆ ತುಂಬಾ ಕೆಟ್ಟ ಹೆಸರು ಬಂದುಬಿಟ್ಟಿದೆ. ಪೊಲೀಸ್ ಇಲಾಖೆಯ ಒಳಗೇನೆ ಕಳ್ಳರು ತುಂಬಿಕೊಂಡಿದ್ದಾರೆ, ಇನ್ನು ಇವರು ಕಳ್ಳರನ್ನ ಹೇಗೆ ಪತ್ತೆ ಮಾಡ್ತಾರೆ ಅಂತೆಲ್ಲ ಟೀಕೆಗಳು ಬರ್ತಾ ಇದೆ. ಇದನ್ನು ಪೊಲೀಸ್ ಇಲಾಖೆ ತುಂಬಾ ಸೀರಿಯಸ್ ಆಗಿ ತಗೊಂಡಿದೆ. ಗೃಹ ಸಚಿವ ಪರಮೇಶ್ವರ್ ಕೂಡ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ, ಮುನ್ನೆಚ್ಚರಿಕೆ ತಗೊಳ್ಳಿ ಅಂತೆಲ್ಲ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಹಣ ದರೋಡೆ ನಡೆದಿದ್ದು ನವೆಂಬರ್ ಹತ್ತೊಂಬತ್ತಕ್ಕೆ. ಈ ಘಟನೆ ಆದ ನಂತರ ನವೆಂಬರ್ ಇಪ್ಪತ್ತೆರಡಕ್ಕೆ ಮತ್ತೊಂದು ಘಟನೆ ನಡೀತು ಇದೇ ತರದ್ದು. ಅದು ಕಾಲ್ ಸೆಂಟರ್ಗಳ ಉದ್ಯೋಗಿಗಳ ಕಿಡ್ನಾಪ್. ಕೋರಮಂಗಲದಲ್ಲಿ ಎಂಟು ಜನ ಪೊಲೀಸರ ವೇಷ ಹಾಕೊಂಡು ಕಾಲ್ ಸೆಂಟರ್ಗೆ ಹೋಗಿ ನಾಲ್ಕು ಉದ್ಯೋಗಿಗಳನ್ನ ಕಿಡ್ನಾಪ್ ಮಾಡಿ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ರು. ಇವರೆಲ್ಲರನ್ನ ಕೋರಮಂಗಲ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಎಂಟು ಜನ ಆರೋಪಿಗಳಲ್ಲಿ ಒಬ್ಬ ಚಲಪತಿ ಅಂತ, ಇವನು ಕೋಲಾರ ಜಿಲ್ಲೆಯಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇನ್ನೊಂದು ಪ್ರಕರಣ ನೋಡಿ, ದೇವನಹಳ್ಳಿಯ ಮಹಿಳಾ P S I Jagadevi Bhimashankar Salotagi. Devanahalli police ಠಾಣೆಯಲ್ಲಿ ಒಬ್ಬ ಮಹಿಳೆ ದೂರು ದಾಖಲಿಸ್ತಾರೆ, ಅವರ ಅಪ್ರಾಪ್ತ ಮಗಳ ಮೇಲೆ ನಡೆದಿದೆ ಅನ್ನೋ ಕೇಸ್, ಪೋಕ್ಸೋ ಪ್ರಕರಣ ದಾಖಲಾಗಿರುತ್ತೆ. ಇದನ್ನ ಪಿ ಎಸ್ ಐ ಜಗದೇವಿ ತನಿಖೆ ಮಾಡ್ತಾರೆ. ಆದರೆ ತನಿಖೆಯ ಪ್ರತಿ ಹಂತದಲ್ಲೂ ತಾಯಿ ಹತ್ರ ಲಂಚ ಕೊಡಿ ಅಂತ ಡಿಮ್ಯಾಂಡ್ ಮಾಡಿದ್ದಾರೆ. ಈ ಕೇಸ್ನ ಆರೋಪಿ ಜಾನ್ಸನ್ ಅಂತ, ಅವನನ್ನ ಹಿಡ್ಕೊಂಡು ಬರೋದಿಕ್ಕೆ ಈ ಪೊಲೀಸ್ ಕಾರು ಬಾಡಿಗೆ ಕೊಡಿ ಅಂತೆಲ್ಲ ಹೇಳಿ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡಿದ್ದಾರೆ ಈ ತಾಯಿ ಹತ್ರ. ಆಮೇಲೆ ತನಿಖೆ ಮುಗಿದ್ಮೇಲೆ ಆರೋಪಿ ವಿರುದ್ಧ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸುವಾಗ ಕೂಡ ಒಂದು ಲಕ್ಷ ರೂಪಾಯಿ ಕೊಡಿ ಅಂತ ಕೇಳಿದ್ದಾರೆ. ಆಮೇಲೆ ಕೊನೆಗೆ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಒಪ್ಕೊಂಡಿದ್ದಾರೆ, ಡೀಲ್ ಆಗಿದೆ. ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ತಗೊಂಡಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಆ ತಾಯಿಗೆ ಬಹಳ ಸಿಟ್ಟು ಬರುತ್ತೆ, ಬೇಜಾರಾಗುತ್ತೆ. ಅವರು ಹೋಗಿ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಉಳಿದ ಹಣನ ಪಡಿತಾ ಇದ್ದಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಪೊಲೀಸರು ಜಗದೇವಿನ ಹಿಡಿದಿದ್ದಾರೆ. ಇವೆಲ್ಲ ಒಂದ್ ಕಡೆ ಆಯ್ತು. ಇನ್ನೊಂದ್ ಕಡೆ ಪರಪ್ಪನ ಅಗ್ರಹಾರದ ಇತ್ತೀಚಿನ ಬೆಳವಣಿಗೆಗಳನ್ನ ನೋಡಿದ್ರು ಕೂಡ ನಿಮಗೆ ಇದು ಸ್ಪಷ್ಟ ಆಗುತ್ತೆ. ಆ ಜೈಲಲ್ಲಿ ಭಯೋತ್ಪಾದಕರು ಕೂಡ ಮೊಬೈಲ್ ಹಿಡ್ಕೊಂಡು ಆರಾಮಾಗಿ ಜೀವನ ಸಾಗಿಸ್ತಾರೆ. ಜೈಲಿನ ಒಳಗೆ ಡ್ಯಾನ್ಸ್ ಮಾಡ್ತಾರೆ, ಪಾರ್ಟಿ ಮಾಡ್ತಾರೆ, ಸುಲಭವಾಗಿ ಸಿಗರೇಟ್ ಸಿಗುತ್ತೆ. ಇದನ್ನೆಲ್ಲ ಒಳಗೆ ಸಪ್ಲೈ ಮಾಡೋರು ಯಾರು? ಇವೆಲ್ಲವೂ ಕೂಡ ನಡೆಯೋದು ಜೈಲಿನ ಅಧಿಕಾರಿಗಳ ಕಣ್ಣ ಮುಂದೆನೆ. ಪೊಲೀಸ್ ಅಧಿಕಾರಿಗಳಿಗೆ ಇವೆಲ್ಲ ಗೊತ್ತಿರುತ್ತೆ. ಇದೇ ತರ ಗಾಂಜಾ ದಂಧೆಯಲ್ಲಿ ಕೂಡ ಪೊಲೀಸರು ಶಾಮೀಲಾಗಿದ್ದಾರೆ. ಇನ್ನೊಂದಷ್ಟು ಜನ ಲಂಚ ಪಡೆದು ಸಿಕ್ಕಾಕೊಂಡಿರುವಂತಹ ಘಟನೆಗಳು ಇದೆ. ಒಟ್ಟಾರೆಯಾಗಿ ಹತ್ತು ಇನ್ಸ್ಪೆಕ್ಟರ್ಗಳು, ಹದಿನಾರು ಸಬ್ ಇನ್ಸ್ಪೆಕ್ಟರ್ಗಳು, ಹದಿನಾರು ಎ ಎಸ್ ಐ, ಎಂಬತ್ತೆರಡು ಕಾನ್ಸ್ಟೇಬಲ್ಗಳು ಅಮಾನತಾಗಿದ್ದಾರೆ. ನೋಡಿ, ಇದರಲ್ಲಿ ಕಾನ್ಸ್ಟೇಬಲ್ಗಳೇ ಹೆಚ್ಚು. ಸ್ನೇಹಿತರೆ, ಹಿಂದೆ ಒಂದ್ಸಲ ಯಾವಾಗಲೂ ನಾನೊಂದು ಮೊಬೈಲ್ ಕಳೆದು ಹೋಗಿತ್ತು, ಅದಕ್ಕೋಸ್ಕರ ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ. ಆಗ ಕಾಮನ್ ಜನರು ಏನು ಮಾತಾಡ್ಕೊಳ್ತಾ ಇದ್ರು ಅಂತಂದ್ರೆ, ಪೊಲೀಸರಿಗೆ ಅವರ ಸ್ಟೇಷನ್ನ ಲಿಮಿಟಲ್ಲಿ ಯಾರ್ಯಾರು ಕಳ್ಳರಿದ್ದಾರೆ, ಯಾರ್ಯಾರು ಮೊಬೈಲ್ ಕದೀತಾ ಇದ್ದಾರೆ ಅನ್ನೋದು ಎಲ್ಲ ಡೀಟೇಲ್ಸ್ಗಳು ಗೊತ್ತಿರುತ್ತೆ. ಆದರೆ ನಿಮ್ಮ ಮೊಬೈಲ್ ಕದ್ಕೊಂಡು ಹೋದರೆ ಯಾರಾದರೂ, ನೀವು ಇನ್ನೊಂದು ಸಿಮ್ ತಗೊಳ್ಳೋಕ್ಕೆ ಅಂತ ಮಾತ್ರ ಪೊಲೀಸ್ ಠಾಣೆಗೆ ದೂರು ಕೊಟ್ಟು ಎಫ್ ಐ ಆರ್ ಕಾಪಿ ತಗೋಬೇಕಷ್ಟೆ. ಮೊಬೈಲ್ ಮಾತ್ರ ವಾಪಸ್ ಸಿಗಲ್ಲ. ಅದೇ ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು, ಸಿನಿಮಾ ನಟರು, ಹೀಗೆ ಪ್ರತಿಷ್ಠಿತ ವ್ಯಕ್ತಿಗಳು ಏನಾದರೂ ದೂರು ಕೊಟ್ಟರೆ ಅವರ ಮೊಬೈಲನ್ನು ಪೊಲೀಸರು ಬೇಗ ತಂದು ಕೊಡ್ತಾರೆ. ಸಾಮಾನ್ಯ ಜನರಿಗಂತೂ ಆಲ್ಮೋಸ್ಟ್ ಕೇಸ್ಗಳಲ್ಲಿ ಮೊಬೈಲ್ ವಾಪಸ್ ಸಿಗಲ್ಲ. ಹಾಗಂತ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಹಾಳಾಗಿದೆ ಅಂತಾನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ತುಂಬ ದಕ್ಷ ಅಧಿಕಾರಿಗಳು ಪೊಲೀಸ್ ಇಲಾಖೆಯಲ್ಲಿ ಇನ್ನೂ ಇದ್ದಾರೆ, ಈಗಲೂ ಇದ್ದಾರೆ. ಇಲಾಖೆಯಲ್ಲೇ ಇದ್ದು ಸರ್ಕಾರಿ ಸಂಬಳ ತಗೊಂಡು ಕ್ರೈಮ್ ಮಾಡುವಂತಹ ಹುಳಗಳು ಕೂಡ ಇದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಯಾಕೆ ಹೀಗೆಲ್ಲ ಆಗ್ತಾ ಇದೆ, ಯಾಕೆ ಇಷ್ಟೊಂದು ಭ್ರಷ್ಟಾಚಾರ ನಡೀತಾ ಇದೆ ಅಂತೆಲ್ಲ ನೋಡಕ್ ಹೋದ್ರೆ ಮೊದಲು ಕಾಣಿಸೋದು ಕಾಸಿಗಾಗಿ ಪೋಸ್ಟಿಂಗ್. ನ್ಯಾಯವಾಗಿ ಪರೀಕ್ಷೆ ಬರೆಯಲ್ಲ, ಫಿಸಿಕಲ್ ಟೆಸ್ಟ್ ಪಾಸ್ ಮಾಡಲ್ಲ, ಎಲ್ಲೆಲ್ಲೋ ಹಣ ಕೊಟ್ಟು ಲಾಬಿ ಮಾಡಿ ಯಾರ್ಯಾರಿಗೋ ಜೇಬು ತುಂಬಿಸಿ ಪೊಲೀಸ್ ಇಲಾಖೆಗೆ ಬರ್ತಾರೆ. ಇಂಥವ್ರು ಬಂದ ಮೇಲೆ ಖರ್ಚು ಮಾಡಿರೋ ಹಣನ ರಿಕವರ್ ಮಾಡೋಕೆ ಅಂತ ಇಂತಹ ಕೆಲಸಗಳನ್ನ ಮಾಡ್ತಾರೆ. ಪೊಲೀಸ್ ಇಲಾಖೆಗೆ ಬರುವಾಗಲೇ ಕ್ರೈಮ್ ಮಾಡುವಂತಹ ಮನಸ್ಥಿತಿ ಇದ್ರೆ ಇಂತಹ ಘಟನೆಗಳು ನಡೆಯುತ್ತೆ. ಇದರಿಂದ ತುಂಬಾ ಸಮಸ್ಯೆ ಆಗೋದು ನಮ್ಮಂತಹ ಸಾಮಾನ್ಯ ಜನರಿಗೆ. ಹಾಗಾದ್ರೆ ಸಮಸ್ಯೆಯ ಬೇರು ಇರೋದು ಎಲ್ಲಿ ಅಂದ್ರೆ ಅದು ಲಕ್ಷಗಟ್ಟಲೆ ಹಣ ಕೊಟ್ಟು ಪೊಲೀಸ್ ಕೆಲಸನ ತಗೊಳ್ಳೋದ್ರಲ್ಲಿ ಇದೆ. ಯಾವುದೇ ಸರ್ಕಾರ ಬಂದರೂ ಕಾಸಿಗಾಗಿ ಪೋಸ್ಟಿಂಗ್ ಅನ್ನೋದು ಚರ್ಚೆ ಆಗ್ತಾನೆ ಇರುತ್ತೆ. ಅಧಿವೇಶನದಲ್ಲಿ ಕೂಡ ಶಾಸಕರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾನೆ ಇರ್ತಾರೆ. ಆದ್ರೂ ಇದು ನಡೀತಾನೆ ಹೋಗುತ್ತೆ. ಇದಕ್ಕೆ ಸರಿಯಾಗಿ ಲಗಾಮ್ ಹಾಕಿದ್ರೆ ಬಹುಶಃ ಪೊಲೀಸ್ ಇಲಾಖೆ ಸ್ವಚ್ಛ ಆಗಬಹುದೇನೋ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.